Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಲಾಗ್ ಬಂದು shopping ಹಾಗೆ ಹಬ್ಬದ ಕ್ಲೀನಿಂಗ್ ಕೂಡ ಇರುತ್ತೆ. ಹಾಗೆ ಗೌರಿ ಹಬ್ಬದ್ದು ಕೂಡ ಕೆಲವೊಂದು ಕ್ಲಿಪ್ಸ್ನ ಹಾಕಿದ್ದೀನಿ. ಗೌರಿ ಹಬ್ಬ ಏನು ತುಂಬ ಗ್ರ್ಯಾಂಡ್ ಇಲ್ಲ, ಗಣೇಶ ಹಬ್ಬ ಸ್ವಲ್ಪ ನಾವು ಗಣೇಶ ಎಲ್ಲ ಕೂರಿಸ್ತೀವಿ. ಸೊ ಈ ಒಂದು ಲಾಗ್ನಲ್ಲಿ ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ವಿ. ಹಾಗೆ ಬರುವಾಗ shopping ಕೂಡ ಮಾಡ್ಕೊಂಡು ಬರೋಣ ಹಬ್ಬಕ್ಕೆ ಬಟ್ಟೆ ಎಲ್ಲ ಅಂತ ಹೇಳಿ ಹೊರಟಿದ್ದೀವಿ. shopping ಏನಿದ್ರು ಚಿದುಗೆ ಅಷ್ಟೇ, ನಮಗೆಲ್ಲ ನಾವು ವರಮಹಾಲಕ್ಷ್ಮಿಲಿ ಸೀರೆ ತೊಗೊಳೋದಕ್ಕೆ ಹೋದಾಗಲೇ ಗೌರಿ ಹಬ್ಬಕ್ಕೂ ಕೂಡ ತೊಗೊಂಡ್ಬಿಡ್ತೀವಿ. ಪದೇ ಪದೇ ಏನು ಹೋಗೋದಿಲ್ಲ, ಚಿದುಗೆ ಮಾತ್ರ ಹೋಗಿ ತೊಗೊಂಡು ಬರೋ ಅಂಥದ್ದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಬ್ಬ ಅಂದರೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಅದರಲ್ಲೂ ಈ ಬಾರಿ ಅಂತೂ ಹಬ್ಬ 15 15 ದಿನಕ್ಕೂ ಬಂದುಬಿಟ್ಟಿದೆ, ಗ್ಯಾಪೇ ಇಲ್ಲ. ಅಟ್ಲೀಸ್ಟ್ 1 ಮಂತ್ ಆದರೂ ಗ್ಯಾಪ್ ಸಿಗ್ತಾಯಿತ್ತು. ತುಂಬ ಗ್ಯಾಪ್ ಇಲ್ದಿರೋ ಕಾರಣ ವರಮಹಾಲಕ್ಷ್ಮಿಗೆ ಫುಲ್ಲು ಡೀಪ್ ಕ್ಲೀನಿಂಗ್ ಆಗಿತ್ತು. ಸೊ ಅದಕ್ಕೆ ನಾನು ತುಂಬ ಇನ್ನು ಕಿಚನೆಲ್ಲ ಡೀಪ್ ಕ್ಲೀನಿಂಗ್ ಇಲ್ಲ, ಜಸ್ಟ್ ಹಾಗೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಕೊಂಡು ಮೇಲ್ಮೇಲೆ ಮಾಡ್ಕೊತಾ ಇರೋವಂಥದ್ದು. ಈಗಷ್ಟೇ ವರಮಹಾಲಕ್ಷ್ಮಿಗೆ ಮಾಡಿರೋದ್ರಿಂದ ತುಂಬ ಡೀಪ್ ಕ್ಲೀನಿಂಗ್ ಅನ್ನೋದೆಲ್ಲ ಏನಿರೋದಿಲ್ಲ. ಇದಾಗ್ತಿದ್ದಂಗೆ ನೆಕ್ಸ್ಟ್ ಇನ್ನು ಪಕ್ಷ ಬರುತ್ತೆ, ಅದಾಗ್ತಿದ್ದಂಗೆ ದಸರಾ ಬರುತ್ತೆ. ಈ ಬಾರಿ ಅಂತೂ ರೆಸ್ಟೇ ಇಲ್ದಂಗೆ ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾನೇ ಇದೆ. ಬಟ್ ಗೌರಿ ಹಬ್ಬ ವರಮಹಾಲಕ್ಷ್ಮಿ ಅಂದರೆ ಲಕ್ಷ್ಮಿ ಕೂರಿಸ್ತೀವಿ, ಈಗ ಗಣೇಶ ಕೂರಿಸ್ತೀವಿ. ಸೊ ಅದರಿಂದ ಸ್ವಲ್ಪ ಸ್ಪೆಷಲೇ ಅಂತ ಹೇಳ್ಬೋದು. ಇನ್ನೆಲ್ಲನೂ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಹಬ್ಬಗಳು. ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮೈಸೂರಿನಲ್ಲಿ ಗೌರಿ ಹಬ್ಬ ತುಂಬಾ ಸ್ಪೆಷಲ್. ಗೌರಿ ಗುಡಿಗೆ ಹೋಗ್ತೀವಿ ಹೆಣ್ಮಕ್ಳೆಲ್ಲ, ತುಂಬಾ ಚೆಂದ ಅನ್ನಿಸ್ತಾ ಇರುತ್ತೆ. ಗೌರಿ ಗಣೇಶ ಹಬ್ಬದ ದಿನ ಗಂಡು ಮಕ್ಕಳೆಲ್ಲ ಗಣೇಶನ ಕೂರಿಸೋವಂಥದ್ದು ಇದನ್ನು ಮಾಡ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಗೌರಿ ಹಬ್ಬದಲ್ಲಿ ಏನಂತ ಸ್ಪೆಷಲ್ ಇರೋದಿಲ್ಲ. ಗಣೇಶ ಹಬ್ಬದ ದಿನ ತೆನೆ ಕೂಡ ಎರೀತಾರೆ. ಅಂದರೆ ನಾವು ಷಷ್ಠಿ ನಾಗರ ಪಂಚಮಿಯಲ್ಲಿ ಮಾಡ್ತೀವಲ್ವ, ಅದನ್ನು ಇಲ್ಲಿ ಗಣೇಶ ಹಬ್ಬದ ದಿನ ಮಾಡ್ತಾರೆ. ಸೊ ನಾನು ಮದುವೆ ಆಗಿ ಬಂದಾಗಿಂದ ಇಲ್ಲಿ ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಮ್ಮನ ಮನೆ ಇದ್ದಾಗ ಗೌರಿ ಗುಡಿಗೆ ಹೋಗ್ತಾಯಿದ್ವಿ. ಸೊ ಈ ರೀತಿಯಲ್ಲಿ ನನ್ನ ಹಬ್ಬ ನಡೀತಾ ಇದೆ. ನೀವೆಲ್ಲ ಹೇಗೆ ಹಬ್ಬ ಆಚರಿಸ್ತೀರಾ, ನಿಮ್ಮ ಕಡೆ ಎಲ್ಲ ಹೇಗಿರುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾವು ಒಂದೇ ಊರು, ಒಂದೇ ಹಿಂದೂಗಳೆಲ್ಲ ಹಾಗೇನೂ ಕೂಡ ಕೆಲವೊಂದು ಕಡೆ ಕೆಲವೊಂದು ಥರ ಹಬ್ಬಗಳಿರುತ್ತೆ ಅಲ್ವಾ, ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಒಂದೊಂದು ಊರಲ್ಲೂ ಒಂದೊಂದು ರೀತಿ ಡಿಫ್ರೆನ್ಸ್ ಇರುತ್ತೆ. ಅದೇ ಹಬ್ಬ ಅದೇ ದೇವರು, ಬಟ್ ಮಾಡೋ ಆಚರಣೆಗಳಂತೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅನ್ನೋದು ನನ್ನ ಭಾವನೆ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ? ನಿಮಗೆ ಗೌರಿ ಹಬ್ಬ ತುಂಬ ಸ್ಪೆಷಲಾ ಅಥವಾ ಗಣೇಶ ಹಬ್ಬ ಸ್ಪೆಷಲಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಗೌರಿ ಹಬ್ಬದಲ್ಲಿ ಹೆಣ್ಮಕ್ಳಿಗೆ ತಾಯಿ ಮನೆಯಿಂದ ಬಾಗ್ನ ಬರುತ್ತೆ, ಅದಂತೂ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಮದುವೆಯಾಗಿ ಹೋಗಿರುವಂಥ ಹೆಣ್ಮಕ್ಳಿಗಂತೂ ಅದು ಏನೋ ಒಂಥರ ಖುಷಿ, ಸಂತೋಷ. ಯಾವಾಗಲೂ ಏನಾದ್ರು ಕೊಡಿಸ್ತಾನೆ ಇರ್ತಾರೆ, ಬಟ್ ಈ ಒಂದು ಹಬ್ಬದಲ್ಲಿ ಬರುವಂಥ ಗೌರಿ ಬಾಗ್ನ ಏನಿದೆ ಅದಂತೂ ತುಂಬಾ ಖುಷಿ ಕೊಡುತ್ತೆ, ಹಾಗೆ ತುಂಬಾ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ಬೋದು. ಕೆಲವೊಬ್ಬರು ಗಂಡನ ಮನೆಗೇ ತಾಯಿ ಬಂದು ಅಥವಾ ಅಣ್ಣಂದಿರಿದ್ದರೆ ಅವ್ರು ಬಂದು ಕೊಟ್ಟು ಹೋಗ್ತಾರೆ, ಇಲ್ಲ ಅವರು ತಾಯಿ ಮನೆಗೇ ಹೋಗಿ ಈಸ್ಕೊಂಡು ಕೂಡ ಬರ್ತಾರೆ. ಸೊ ನಿಮಗೆ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ನಿಮ್ಮ ನಿಮ್ಮ ಮನೆಯಿಂದ ಗೌರಿ ಬಾಗ್ನ ಬಂತ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ಬಂತು. ನನಗೆ ಅಮ್ಮ ಯಾವಾಗಲೂ ನನಗೂ ನನ್ನ ತಂಗಿಗೂ ಸ್ಯಾರೀಸ್ ತಗೊಳ್ಳಿ ಅಂತ ಹೇಳಿಬಿಟ್ಟು ಒಂದೊಂದು ಸಲ ಸ್ಯಾರಿ ಕೊಡಿಸ್ಬಿಡ್ತಾರೆ, ಇಲ್ಲಾಂದರೆ ಅಮೌಂಟ್ ಕಳಿಸ್ಬಿಡ್ತಾರೆ, ಇಲ್ಲಾಂದರೆ ನಾವೇ ಒಂದು ಮನೆಗೆ ಹೋಗಿ ತೆಗೆದಿಟ್ಟಿರ್ತಾರೆ, ಹೋಗಿ ಕುಂಕುಮ ತಗೊಂಡು ಬರುವಂಥದ್ದು ಈ ರೀತಿ ಆಗ್ತಾಯಿರುತ್ತೆ. ಅಣ್ಣ ತಮ್ಮದಿರು ಇರೋರ್ಗೇನು ಬಂದು ತಂಗಿನ ಅಥವಾ ಅಕ್ಕನ್ನ ಕರೆಯುವಂಥದ್ದು ಕೂಡ ಇರುತ್ತೆ. ಸೊ ನಮ್ಮನೆ ನಮ್ಮ ಅಮ್ಮ ಅಪ್ಪನೇ ನಮಗೆ ಅಣ್ಣ ತಮ್ಮ ಎಲ್ಲನೂ ಕೂಡ. ನನ್ನ ತಂಗಿಗೆ ನಾನೇ ಅಣ್ಣ ತಮ್ಮ, ಅವಳು ಕೂಡ ನನಗೆ ಹಾಗೇನೆ. ಸೊ ನಮಗೆ ಯಾವುದೇ ರೀತಿ ಅಣ್ಣ ತಮ್ಮ ಇಲ್ಲ ಅನ್ನೋ ಕೊರಗು ಅಥವಾ ಕೊರತೆ ಇದುವರೆಗೂ ನಮಗೆ ಕಾಡಿಲ್ಲ. ಸೊ ನಿಮಗೆಲ್ಲ ಹೇಗೆ ಬರ್ತಾರೆ ಅಥವಾ ಹೇಗೆ ನಿಮಗೆಲ್ಲ ಗೌರಿ ಬಾಗ್ನ ತಂದುಕೊಡ್ತಾರೆ, ನೀವೇ ಹೋಗಿ ಇಸ್ಕೊತೀರಾ ಅಂತ ಕೂಡ ನನಗೆ ತಿಳಿಸಿ. ಈ ಒಂದು ಹಬ್ಬದಲ್ಲಂತೂ ತುಂಬಾ ಹೆಣ್ಮಕ್ಳಿಗೆ ಅದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನೀವು ಎಷ್ಟೇ ಯಾವಾಗಲೇ ಹೋಗಿ ಬಂದು ಗಿಫ್ಟ್ಸು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಈ ಒಂದು ಗೌರಿ ಹಬ್ಬದಲ್ಲಿ ಕೊಡುವಂಥ ಗೌರಿ ಬಾಗ್ನ ತುಂಬಾ ಇಂಪಾರ್ಟೆಂಟ್, ಹಾಗೆ ತುಂಬಾ ಸ್ಪೆಷಲ್, ತುಂಬಾ ಎಮೋಷನಲ್ ಅಂತ ಕೂಡ ಹೇಳ್ತೀನಿ ನಾನು. ಸೊ ಹೀಗೆ ಹೇಳ್ತಾ ಹಾಗೆ ನನ್ನ ಕೆಲಸ ಕೂಡ ನಡೀತಾ ಇದೆ. ಹಬ್ಬ ಅಂದಮೇಲೆ ಹಬ್ಬದ ದಿನ ಎಷ್ಟು ಸಡಗರ ಇರುತ್ತೋ ಅದರಿಂದ ಒಂದು ವಾರಕ್ಕಿಂತ ಮುಂಚೆ ಅಥವಾ ಒಂದು 3-4 ದಿನಕ್ಕಿಂತ ಮುಂಚೆ ಅಷ್ಟೇ ಕೆಲಸಗಳು ಇರುತ್ತೆ. ಬಟ್ ಈ ಬಾರಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಆಗಲೇ ಹೇಳ್ದಾಗೆ ವರಮಹಾಲಕ್ಷ್ಮಿಗೇನೆ ಡೀಪ್ ಕ್ಲೀನಿಂಗ್ ಮಾಡಿರೋದ್ರಿಂದ ಅಷ್ಟೇನೂ ಇಲ್ಲ, ಮೇಲ್ಮೇಲೆ ಮಾಡ್ಕೊಳ್ಳೋ ಅಂಥದ್ದಷ್ಟೇ. ಇನ್ನೇನು ಹಾಗೂ ಹೀಗೂ ಅಂದರೆ ಪಕ್ಷ ಕೂಡ ಬಂದ್ಬಿಡುತ್ತೆ. ಸೊ ಈ ಒಂದು ಪಕ್ಷದ ತನಕ ನಮ್ಮನೆ ಹಬ್ಬ ಸ್ವಲ್ಪ ಗಡಿಬಿಡಿಲೇ ನಡೀತಾ ಇರುತ್ತೆ ಅಂತ ಹೇಳ್ಬೋದು. ಇನ್ನೆಲ್ಲ ಹಬ್ಬನೂ ಮನೆ ಅಳತೆಗೆ ನಾರ್ಮಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ಈ ಸಾರಿ ಅಮ್ಮ ಒಬ್ಬಟ್ಟು ಕೂಡ ಮಾಡಿದರು. ನಾವು ಗೌರಿ ಹಬ್ಬದ ದಿನ ಏನೂ ಮಾಡೋದಕ್ಕೆ ಹೋಗೋದಿಲ್ಲ, ಬಟ್ ಈ ಬಾರಿ ಒಬ್ಬಟ್ಟು ಮಾಡಿದರು. ನನ್ನ ಮಗನಿಗೆ ಕಡುಬು, ಸ್ವೀಟ್ಸು ಏನೂ ಕೂಡ ತಿನ್ನಲ್ಲ ಅವನು. ಜಸ್ಟ್ ಒಬ್ಬಟ್ಟು, ಜಾಮೂನ್ ಅಂದರೆ ಅವನಿಗೆ ತುಂಬ ಇಷ್ಟ. ಅದಕ್ಕೆ ಇನ್ನು ನಾಳೆ ಕಡುಬು ಅವ್ನು ತಿನ್ನೋದಿಲ್ಲ, ಇವತ್ತು ಒಬ್ಬಟ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಒಬ್ಬಟ್ಟು ಕೂಡ ಮಾಡಿದರು. ತುಂಬಾ ಚೆನ್ನಾಗಾಗಿತ್ತು ಈ ಸಾರಿ. ಯುಗಾದಿ ಹಬ್ಬದಲ್ಲೆಲ್ಲ ಮಾಡೋದಕ್ಕಿಂತನೂ ಈ ಸರಿ ತುಂಬಾ ಚೆನ್ನಾಗಾಗಿತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅವನು ಕೂಡ ಇಷ್ಟಪಟ್ಟು ತಿಂದ. ಮೇಯ್ನ್ ಅವನಿಗೆ ಅಂತಲೇ ಅವರಜ್ಜಿ ಮಾಡಿದಂಥದ್ದು. ಅವನು ಇನ್ನೇನು ತಿನ್ನೋದಿಲ್ಲ ಅಂತ ಹೇಳಿ ಅದನ್ನು ಮಾಡಿಕೊಟ್ರು. ಸೊ ಈ ರೀತಿ ನಮ್ಮನೆ ಹಬ್ಬದ ಸಂಭ್ರಮ ಸಡಗರ ನಡೀತಾ ಇದೆ. ನೀವು ಕೂಡ ಹೇಗೆಲ್ಲ ಆಚರಿಸ್ತಾ ಇದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಮುಖ್ಯ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಹಾಗೆ ಲೈಕ್ ಕೊಡೋ ಮುಖಾಂತರ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ನೀವು ಕೊಡ್ತೀರಾ ಅಂತ ಕೂಡ ಭಾವಿಸ್ತೀನಿ. ಇದೊಂದು ನಾನು ಎರಡು ದಿನದ ಲಾಗ್ನ ಒಟ್ಟಿಗೆ ಹಾಕಿದ್ದೀನಿ. ಮನೆ ಕ್ಲೀನಿಂಗ್ ಎಲ್ಲ ಆದ ನಂತರ ನೆಕ್ಸ್ಟ್ ಬಂದು ಹೂವನ್ನೆಲ್ಲ ತಂದು ಅದನ್ನು ಹಾರ ಹಾಗೆ ಕಟ್ಟೋದು ಎಲ್ಲನೂ ಕೂಡ ನಡೀತಾ ಇದೆ. ಹಬ್ಬ ಅಂದರೆ ಇದಂತೂ ಇರಲೇಬೇಕಲ್ವ, ಈ ಥರ ಹೂ ಕಟ್ಟೋದೆಲ್ಲ ಮನೇಲೇ ಮಾಡೋದ್ರಿಂದ ಆ ಹಬ್ಬದ ಕಳೆ ಇನ್ನೂ ಹೆಚ್ಚುತ್ತೆ ಅಂತ ಅನಿಸುತ್ತೆ. ಕಟ್ಟಿರೋ ಹೂ ತಂದು ಪೂಜೆ ಮಾಡೋದ್ರಿಂದ ಅಂತ ಏನು ಖುಷಿ ಸಿಗಲ್ಲ. ಈ ರೀತಿ ನಾವೇ ಕಟ್ಟೋದು, ಪೋಣಿಸೋದು ಮಾಡೋದ್ರಿಂದ ನನಗೇನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ನಾವು ಪ್ರತಿ ಬಾರಿ ಕಟ್ಟಿರೋದೇ ತರ್ತಾ ಇದ್ದಿದ್ದು, ಬಟ್ ಈ ಬಾರಿ ನಾವು ಈ ರೀತಿ ತಂದ್ವಿ. ತುಂಬಾ ಖುಷಿಯಾಯಿತು ನನಗೂ. ನಾನು ನಿಜ ಹೇಳಬೇಕು ಅಂದರೆ ಹೂ ಕಟ್ಟೋದಕ್ಕೆಲ್ಲ ಬರೋದಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ ಒಂದೆರಡು ಸಲಕ್ಕಿಂತ. ಬಟ್ ಈ ರೀತಿ ಪೋಣಿಸೋದೆಲ್ಲ ಈಸಿ ಇದು ಬರುತ್ತೆ ನನಗೆ. ಅದಕ್ಕೆ ನಾನು ಇದನ್ನು ಪೋಣಿಸ್ತಾ ಇದ್ದೆ, ಅಮ್ಮ ಬಂದು ಕಟ್ಟೋ ಅಂಥದ್ದನ್ನ ಕಟ್ತಾಯಿದ್ರು. ಈ ರೀತಿ ಮನೇಲೆಲ್ಲ ಹೂವು ಹಾಕ್ಕೊಂಡು ಕಟ್ತಾಯಿದ್ರೆ ಅದೇನೋ ಒಂಥರ ನಾಳೆ ಹಬ್ಬ ಅನ್ನೋ ವೈಬ್ಸು ಇನ್ನೂ ಹೆಚ್ಚುತ್ತಿತ್ತು ಅಂತ ಹೇಳ್ಬೋದು. ನಿಮಗೂ ಕೂಡ ಹಾಗೇನಾ ಅಂತ ತಿಳಿಸಿ.
ಮತ್ತು ಗಣೇಶ ಕೂರಿಸೋದ್ರಿಂದ ಸ್ವಲ್ಪ ಹೂವು ಸಾಕಾಗಲ್ಲ ಮನೆ ಪೂಜೆಗೆ, ಗಣೇಶನಿಗೆ, ಹಾಗೆ ತೆನೆ ಎರಿಯೋದಕ್ಕೆ ಹೋಗೋದಕ್ಕೆ ಎಲ್ಲದಕ್ಕೂ ಕೂಡ ಬೇಕಾಗತ್ತಲ್ವ, ಅದಕ್ಕೋಸ್ಕರ ಈ ರೀತಿ ತಂದಿದ್ದು. ಹಾಗೆ ಈ ಹಬ್ಬ ಹರಿದಿನ ಅಂದ್ಬಿಟ್ರೆ ಹೂವಿನ ರೇಟ್ ಅಂತೂ ಕೇಳೋ ಹಾಗೆ ಇಲ್ಲ, ಮಾತಾಡಿಸೋ ಹಾಗೆ ಇಲ್ಲ, ಅಷ್ಟು ರೇಟ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಆದರೂ ಏನೂ ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕು, ಮಾಡಲೇಬೇಕು. ಅವ್ರಿಗೂ ಕೂಡ ಇದೇ ಒಂದು ಸೀಸನ್, ಅವರು ಕೂಡ ಒಂದು ವ್ಯಾಪಾರ ಮಾಡ್ಕೊಳ್ಳೋಕ್ಕೆ. ಬಾಕಿ ದಿನ ಆದರೆ ನಾವು ಕೇಳಿದಷ್ಟಕ್ಕೆ ಕೊಡ್ತಾರಲ್ವ, ಸೊ ಇದು ಅವ್ರಿಗೂ ಒಂದು ಸೀಸನ್ ಅಂತ ನಾವೇ ತಿಳ್ಕೊಬೇಕು ಅಷ್ಟೇ. ಸೊ ಇದೆಲ್ಲ ಆದ ನಂತರ ನಾನು ಆಗಲೇ ಹೇಳ್ದಾಗೆ ಇದು 2-3 ಡೇದನ್ನ ನಾನು ಹಾಗೆ ಕಂಬೈನ್ ಮಾಡಿದ್ದೀನಿ. ಇದು ಬಂದು ಇವತ್ತು ಫ್ರೈಡೇ ಲಾಗ್ ಇದು, ಅಂದರೆ ಗೌರಿ ಹಬ್ಬದ ಲಾಗು. ಎಲ್ಲರೂ ನೋಡ್ತಾ ಇರೋ ಎಲ್ರಿಗೂ ಕೂಡ ಸ್ವರ್ಣ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಗುರುವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದಾಗಿತ್ತು. ನಾನು ಅದರದ್ದೆಲ್ಲ ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ನಾನೇ ಕ್ಯಾಮ್ರಾ ಸೆಟ್ ಮಾಡಿಕೊಂಡು, ನಾನೇ ಆ್ಯಂಗಲೆಲ್ಲ ಸೆಟ್ ಮಾಡಿಕೊಂಡು, ಅದು ರೆಕಾರ್ಡ್ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಒಂದೊಂದು ಸಾರಿ ಆಗೋದೇ ಇಲ್ಲ. ಅಯ್ಯೋ ಮೊದಲು ಮಾಡಿಬಿಡೋಣ ಇರು, ವೀಡಿಯೋ ಬೇಡ ಅನ್ನೋ ರೀತಿಲೂ ಕೂಡ ಆಗೋಗುತ್ತೆ. ಅದರಿಂದ ನನಗೆ ತುಂಬ ಏನೇನೋ ಮಾಡ್ತಾ ಇರುವಂತಹ ಕೆಲಸಗಳ್ದೆಲ್ಲ ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಸೊ ಎಷ್ಟು ಆಗುತ್ತೋ ನನ್ನಿಂದ ಅಷ್ಟನ್ನು ಮಾಡ್ಕೋತೀನಿ. ಹಾಗೆ ಕೆಲವೊಂದು ಸಾರಿ ಮರೆತು ಬಿಡ್ತೀನಿ, ಏನೋ ಮಾಡ್ತಾ ಅಯ್ಯೋ ವೀಡಿಯೋನೇ ಮಾಡ್ಕೊಳ್ಳಿಲ್ವಲ್ಲ ಅಂತ ಅನಿಸ್ಬಿಡುತ್ತೆ. ಮಾಡಿ ಆದಮೇಲೆ ಅನಿಸ್ಬಿಡುತ್ತೆ ನನಗೆ, ಛೇ ಇದನ್ನು ವೀಡಿಯೋ ಮಾಡ್ಕೊಬೇಕಿತ್ತು, ಚೆನ್ನಾಗಿರ್ತಿತ್ತು ಅನ್ನೋ ರೀತಿ ಕೂಡ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಾನು ಕೆಲಸ ಮಾಡುವಾಗ ಆ ರೀತಿ ಆಗೋಗ್ಬಿಡುತ್ತೆ. ಹಾಗೆ ವೀಡಿಯೋ ಸೆಟ್ ಮಾಡಿಕೊಂಡು ನಾನು ಕೆಲಸ ಮಾಡೋದಕ್ಕೆ ಹೋದರೆ ನನಗೆ ಅಲ್ಲೇ 1 ಅವರ್ ವೇಸ್ಟ್ ಆಗೋಗುತ್ತೆ. ಆ ಒಂದು ದೃಷ್ಟಿಯಿಂದ ನಾನು ಮೊದಲು ಮಾಡಿಬಿಡೋಣ ಇರಪ್ಪ ಅನ್ನೋ ರೀತಿಯಲ್ಲಿ ಮಾಡಿಬಿಡ್ತೀನಿ. ಸೊ ಇವಾಗ ನಾನು ಶುಕ್ರವಾರ ದೇವರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಹಿಂದ್ಲ ದಿನವೇ ರೆಡಿಯಾಗಿತ್ತು. ದೇವರಿಗೆ ಎಲೆ ಎಲ್ಲ ಹಾಕಿ ಕಳಶಕ್ಕೆ ಕಾಯೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದು ಮಾಡಿ ದೇವ್ರ ಪೂಜೆ ಕೂಡ ಮಾಡುವಂಥದ್ದು.
ಸೊ ನಾನು ಆಗಲೇ ಹೇಳ್ದಾಗೆ ಇವತ್ತು ಒಬ್ಬಟ್ಟು ಕೂಡ ಮಾಡಿದ್ವಿ, ಗೌರಿ ಹಬ್ಬದ ಸ್ಪೆಷಲ್. ನಾವೇನು ಗೌರಿ ಹಬ್ಬಕ್ಕೆ ಯಾವತ್ತೂ ಒಬ್ಬಟ್ಟೆಲ್ಲ ಮಾಡೋ ಅಂಥದ್ದೇನು ಮಾಡ್ತಿರ್ಲಿಲ್ಲ. ಸಿಂಪಲಾಗಿ ಗೌರಿ ಹಬ್ಬ ಅಂತ ಹೇಳಿ ಪೂಜೆ ಮಾತ್ರ ಮಾಡ್ತಾಯಿದ್ವಿ ಅಷ್ಟೇ. ನಾನಾಗಲೇ ಹೇಳ್ದಾಗೆ ಮೊಮ್ಮಗನಿಗೋಸ್ಕರ ಅವ್ರ ಅಜ್ಜಿ ಒಬ್ಬಟ್ಟು ಮಾಡಿದ್ದಾರೆ, ನಾಳೆ ಅವನು ಕಡುಬು ತಿನ್ನಲ್ಲ ಅಂತ ಹೇಳಿ. ಸೊ ನಾಳೆನೂ ಕೂಡ ನಾವು ಗಣೇಶ ಕೂರಿಸೋ ಅಂಥದ್ದು ಎಲ್ಲನೂ ಕೂಡ ಆದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. Thanks for watching. See you in the next vlog. Thank you. Lots of love.